ಹಲೋ, ಇದು ಬಂದು ಕನಕಪುರದ ನೆಕ್ಸ್ಟ್ ಕಂಟಿನ್ಯೂಷನ್ ವ್ಲಾಗ್, ಅಂದರೆ ಪಾರ್ಟ್ ತ್ರೀ. ಸೊ ಲಾಸ್ಟು ನಾವು ಮುತ್ತತ್ತಿಯಲ್ಲಿ ವ್ಲಾಗ್ನ ಎಂಡ್ ಮಾಡಿದ್ವಿ. ಸೊ ಮುತ್ತತ್ತಿ ಮುಗಿಸ್ಕೊಂಡು ನಾವು ಭರಚುಕ್ಕಿ ಮತ್ತು ಗಗನಚುಕ್ಕಿಗೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡು ಹೊರಟ್ವಿ. ಸೊ ಆನ್ the way ಹೋಗ್ತಾ ತುಂಬ ಚೆನ್ನಾಗಿ ಬೆಟ್ಟ ಗುಡ್ಡ ಗಿಡ ಮರ ವಾತಾವರಣ ಸಖತ್ತಾಗಿತ್ತು. ಸೊ ಅದನ್ನೆಲ್ಲ ಎಂಜಾಯ್ ಮಾಡಿಕೊಂಡು ಭರಚುಕ್ಕಿಗೆ ರೀಚ್ ಆದ್ವಿ.
ಗಗನಚುಕ್ಕಿಗೆ ಹೋಗೋಕ್ಕಾಗಿರ್ಲಿಲ್ಲ, ಯಾಕಂದರೆ ಟೈಮ್ ಸ್ವಲ್ಪ ಜಾಸ್ತಿನೇ ಆಗೋಯಿತು. ಭರಚುಕ್ಕಿನಲ್ಲೇ ಸ್ವಲ್ಪ ಜನ ಅಲ್ಲೇ ಎಂಜಾಯ್ ಮಾಡಿಕೊಂಡು ವ್ಯೂ ನೋಡ್ಕೊಂಡು ಇದ್ಬಿಟ್ರು. ಭರಚುಕ್ಕಿ ಗಗನಚುಕ್ಕಿಗೆ ಹೋಗೋಕ್ಕಾಗಿಲ್ಲ. ಸೊ ಹಾಗಾಗಿ ಅಲ್ಲೇ ಸ್ವಲ್ಪ ಎಂಜಾಯ್ ಮಾಡ್ಕೊಂಡಿದ್ವಿ. ಸೊ ಭರಚುಕ್ಕಿ ಫಾಲ್ಸ್ ಬಂದು ರೈಟ್ ಸೈಡಿಗೆ ಫಾಲ್ ಆಗ್ತಾ ಇರುತ್ತೆ, ಗಗನಚುಕ್ಕಿ ಬಂದು ಲೆಫ್ಟ್ ಸೈಡಿಗೆ ಫ್ಲೋ ಆಗುತ್ತೆ. ಅಷ್ಟೇ ಡಿಫ್ರೆನ್ಸ್ ಬಿಟ್ಟು ಬೇರೆ ಏನೂ ಅಲ್ಲಿ ಬೇರೆ ಏನು ವ್ಯೂ ಅಥವಾ ಏನೂ ಇರೋದಿಲ್ಲ. Same as it is same, but water flow ಆಗೋದು ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಲೈಕ್ ಅದು ಲೆಫ್ಟ್ ಸೈಡಿಗೆ ಫ್ಲೋ ಆಗ್ತಿರುತ್ತೆ, ಇದು ರೈಟ್ ಸೈಡಿಗೆ ಫ್ಲೋ ಆಗ್ತಿರುತ್ತೆ ಅಷ್ಟೇ. ಅದಕ್ಕೂ ಭರಚುಕ್ಕಿಗೂ ಮತ್ತು ಗಗನಚುಕ್ಕಿಗೂ ಫೋರ್ಟೀನ್ ಕಿಲೋಮೀಟರ್ಸ್ ಡಿಫ್ರೆನ್ಸ್ ದೂರ ಇರುತ್ತೆ ಅಷ್ಟೇ. ಇವೆರಡಕ್ಕೂ ನೀರು ಎಲ್ಲಿಂದ ಫ್ಲೋ ಆಗ್ತಿರುತ್ತೆ ಅಂದರೆ ಶಿವ ಸಮುದ್ರದಿಂದ, ಶಿವನ ಸಮುದ್ರದಿಂದನೇ ಇವೆರಡಕ್ಕೂ ನೀರು ಫ್ಲೋ ಆಗೋದು. ಇಲ್ಲಿ ಇವೆರಡಕ್ಕೂ ನೀರು ಕನೆಕ್ಷನ್ ಬಂದಿರೋ ಬರೋದು ಶಿವನ ಸಮುದ್ರದಿಂದಲೇ ನೀರು ಬರೋದು. ಆ್ಯಂಡ್ ಈ ಭರಚುಕ್ಕಿ ಬಂದು ಎಲ್ಲಿರೋದಂದರೆ ಕೊಳ್ಳೇಗಾಲದಲ್ಲಿರೋದು. ಆ್ಯಂಡ್ ಗಗನಚುಕ್ಕಿ ಬಂದು ಮಳವಳ್ಳಿಯಲ್ಲಿ ಇರುವಂಥದ್ದು. ಭರಚುಕ್ಕಿದು ಲೊಕೇಶನ್ ಬಂದು ಮಳವಳ್ಳಿ ತಾಲೂಕು, ಮಂಡ್ಯ ಡಿಸ್ಟಿಕ್ ಅಂತ ಇರುವಂಥದ್ದು ಈ ಒಂದು ಭರಚುಕ್ಕಿ. ಅಲ್ಲೆಷ್ಟು ನೀರು ಎಷ್ಟು ಜೋರಾಗಿ ರಭಸವಾಗಿ ಹರಿತಿತ್ತು ಅಂತಂದರೆ ನೀವೇ ನೋಡ್ಬೋದು, ಅದ್ರದ್ದು ಹಾವಿನೇ ಎದೊಳ್ತಾ ಇದೆ. ಲೈಕ್ ಬಿಸಿನೀರಲ್ಲಿ ಆವಿ ಹೆಂಗೆ ಬರುತ್ತೋ ಸೊ ಅದೇ ರೀತಿ ಆವಿ ಬರ್ತಾ ಇತ್ತು. ಅಷ್ಟು ಜೋರಾಗಿ ನೀರು ಹರಿತಾ ಇತ್ತು ಅಂದರೆ ಅಷ್ಟು ಜೋರಾಗಿ ಹರಿತಾ ಇತ್ತು. ನನಗಂತೂ ಸಖತ್ ಇಷ್ಟ ಈ ನೇಚರು, ಈ ನೀರು ಅನ್ನೋ ಸಖತ್ ಇಷ್ಟ ನನಗೆ. ಸೊ ಸಖತ್ ಎಂಜಾಯ್ ಮಾಡಿದೆ ಸೀರಿಯಸ್ಲಿ. ನನಗೆ ಆ ಪ್ಲೇಸ್ ಬಿಟ್ಟಿರೋ ಬರೋಕ್ಕೆ ಇಷ್ಟ ಆಗ್ತಿರ್ಲಿಲ್ಲ, ಅಷ್ಟು ಸಖತ್ತಾಗಿತ್ತು. ತುಂಬ ವೀಡಿಯೋಸು, ಫೋಟೋಸು, ತುಂಬ ಫೋಟೋಸ್ ತಕ್ಕೊಂಡೆ ನಾನು ಈ ಒಂದು ವ್ಯೂದು. ಸಖತ್ ಇಷ್ಟ ಆಯಿತು ನನಗೆ. ನೆಕ್ಸ್ಟ್ ನಾವು ಹೋಗಿದ್ದು ಬಂದು ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ. ಇಲ್ಲಿ ಯಾವುದೇ ರೀತಿ ವಿಡಿಯೋಸ್ ಏನು ತಗೊಳಂಗಿರ್ಲಿಲ್ಲ. ಸೊ ಇಲ್ಲಿ ದರ್ಶನ ಮುಗಿಸ್ಕೊಂಡು ನಾವು ಹೊರಟಿದ್ದು ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನಕ್ಕೆ. ಸೊ ಆನ್ the way ಸಖತ್ ಡ್ಯಾನ್ಸ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋದ್ರಿ. ಈ ಅಂಕಲ್ ಸಖತ್ ಡ್ಯಾನ್ಸ್ ಮಾಡ್ತಾ ಇದ್ರು, ಮುಕ್ಕಾಬುಲ್ಲ ಮುಕ್ಕಾಬುಲ್ಲ ಅಂತ ಡ್ಯಾನ್ಸ್ ಮಾಡ್ತಿದ್ರು ಅಂಕಲ್. ಅವ್ರು ಏನು ಡ್ಯಾನ್ಸ್ ಮಾಡ್ತಿದ್ರೆ, ನಾನು ರಿಯಲ್ ಸಾಂಗ್ ಹಾಕಿದ್ರೆ ಚೆನ್ನಾಗಿರ್ತಾ ಇತ್ತು, ಬಟ್ ಕಾಪಿ ರೈಟ್ಸ್ ಬರುತ್ತೆ. ಸೊ ಹಾಗಾಗಿ ನಾನು ಮ್ಯೂಸಿಕ್ನೇ ಆ್ಯಡ್ ಮಾಡ್ತೀನಿ.
ನಾವು ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದು ತಲುಪಿದ್ವಿ.
ಬೇಡ
ಸೊ ಇಲ್ಲಿ ಬಂದು ದರ್ಶನ ಮಾಡಿಕೊಂಡು ಇಲ್ಲಿ ಫೋಟೋಸ್ ಎಲ್ಲ ತಕೊಂಡು ಅಲೋ ಇತ್ತು, ಯಾವುದೇ ರೀತಿ ಏನು ರೆಸ್ಟ್ರಿಕ್ಷನ್ಸ್ ಇರಲಿಲ್ಲ.
ಏನು ಬೇಡ ಬರ್ರಿ. ಉಂಡಿ ಹಾಕ್ಬಿಟ್ರೆ ಅದೇ ಸರಿ.
ಸೊ ಇಲ್ಲೆಲ್ಲ ಫೋಟೋಸ್ ವೀಡಿಯೋಸ್ ಎಲ್ಲ ತಕೊಂಡ್ರಿ. ತುಂಬ ಚೆನ್ನಾಗಿ ದರ್ಶನ ಕೂಡ ಆಯಿತು. ಸೊ ನಿಮಗೂ ನಿಮಗೂ ದರ್ಶನ ಮಾಡಿಸ್ತೀನಿ, ಮಾಡ್ಕೊಳ್ಳಿ. ಇಲ್ಲಿ ಅಲ್ಲಿ ಇತ್ತು ಅಂದ್ರೆ ಗೋಡೆ ಮೇಲೆ ಅಲ್ಲಿದು ಇರುತ್ತಲ್ವಾ, ಅಂದ್ರೆ ಕಂಚಿನಲ್ಲಿ ಇದೆಯಲ್ವಾ, ಆ ತರ ಇಲ್ಲೂ ಕೂಡ ಇತ್ತು. ಇದನ್ನ ಇದು ಶಾಸ್ತ್ರ ಏನಪ್ಪಾ ಅಂತಂದ್ರೆ, ನಮ್ಮ ಮೇಲೆ ಯಾವತ್ತಾದ್ರೂ ಅಲ್ಲಿ ಏನಾದ್ರು ಬಿದ್ರೆ ಬಿದ್ದಿದ್ರೆ ಇಲ್ಲಿ ಬಂದು ಇದನ್ನ ಮುಟ್ಟಿದಾಗ ನಮ್ಮ ಮೇಲೆ ನಮ್ಗೆ ಲೆಫ್ಟ್ ಅಥವಾ ರೈಟ್ ಏನೇ ಎಲ್ಲೇ ಬಿದ್ದಿದ್ರು ನಮ್ಗೆ ಏನಾದ್ರು ದೋಷ ಅನ್ನೋದಿದ್ದಾಗ ಇದನ್ನ ಟಚ್ ಮಾಡಿದ್ರೆ ಪರಿಹಾರ ಆಗುತ್ತೆ ಅಂತೇಳಿ ಒಂದು ನಂಬಿಕೆ. ಸೊ ಹಾಗಾಗಿ ಇಲ್ಲಿ ಇತ್ತು. ನಾವು ಹತ್ತಿ ನಾವು ಇದನ್ನ ಇದನ್ನ ಮುಟ್ಟಿದ್ರಿ.
ಅಮ್ಮ ಇದಾ?
ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಆ್ಯಂಡ್ ಬಸ್ ಹತ್ರ ನಾವು ಅಡುಗೆ ಮಾಡೋರ್ನೆಲ್ಲ ಕರ್ಕೊಂಡು ಬಂದಿದ್ರು, ಬಸ್ ಆರ್ಗನೈಸ್ ಮಾಡಿದ್ದವರು. ಸೊ ಅದೆಲ್ಲ ಅವರೆಲ್ಲ ಅಡುಗೆ ಎಲ್ಲ ಮಾಡ್ಕೊತಾ ಇದ್ರು ಅಂತೇಳಿ ನಾವು ಇನ್ನೂ ಟೈಮ್ ಇದೆಯಲ್ಲ ಅಂತೇಳಿ ಇಲ್ಲೇ ನಾವು ದೇವಸ್ಥಾನದ ಆಚೆ ಕಡೆ ಕೂತ್ಕೊಂಡು ಕೂತ್ಕೊಂಡು ಮಾತಾಡ್ಕೊಂಡಿದ್ವಿ. ಸೊ ಅಷ್ಟರಲ್ಲಿ ಅಡುಗೆ ಎಲ್ಲ ಪ್ರಿಪೇರ್ ಆಯಿತು ಅಂತೇಳಿ ಕರೆದ್ರು. ಅಡುಗೆಗೆ ಪಾಯಸ, ಕಾಳು ಸಾರು, ಮುದ್ದೆ, ಪಲ್ಯ, ಬಜ್ಜಿ ಎಲ್ಲ ಮಾಡಿದರು. ತುಂಬ ಚೆನ್ನಾಗಿ ಅಡುಗೆ ಎಲ್ಲ ಮಾಡಿದರು. ಸೊ ಎಲ್ಲ ಊಟ ಮಾಡಿಕೊಂಡು ಎಲ್ಲನೂ ಪರಿಚಯ ಕಾರ್ಯಕ್ರಮ ಇತ್ತು. ಸೊ ಪರಿಚಯ ಎಲ್ಲ ಮಾಡಿಕೊಂಡ್ರು, ಅವ್ರವ್ರ ಹೆಸರು, ಅವ್ರು ಏನೇನು ಮಾಡ್ತಿದ್ದಾರೆ ಅನ್ನೋದನ್ನೆಲ್ಲ ಇತ್ತು. ಸೊ ಎಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ. ಸೊ ನಾವು ಬಂದು ರೀಚ್ ಆಗೋಷ್ಟರಲ್ಲಿ ಟೂ ಟೂ ತರ್ಟಿನೇ ಆಗೋಗ್ಬಿಟ್ಟಿತ್ತು. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ದಯವಿಟ್ಟು ಮರಿಬೇಡಿ. ಸಪೋರ್ಟ್ ಮಾಡಿ, ನಮಗೂ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋದ್ರಿಂದ ನಮ್ಗೆ ಇನ್ನಷ್ಟು ವೀಡಿಯೋಸ್ ಮಾಡೋಕ್ಕೆ ಅಂದರೆ ಹುಮ್ಮಸ್ ಬರುತ್ತೆ ಆ್ಯಂಡ್ ನಮಗೂ ಒಂಥರ ಖುಷಿ ಆಗುತ್ತೆ. ಸರಿ, ನಮ್ಮ ವೀಡಿಯೋಸ್ಗಳನ್ನ ನೋಡ್ತಿದ್ದಾರೆ, ನಾವು ಇನ್ನಷ್ಟು ವೀಡಿಯೋಗಳನ್ನ ಮಾಡೋಣ ಅನ್ನೋ ಒಂದು ಇದು ಬರುತ್ತೆ. ಸೊ ಹಾಗಾಗಿ ಸಪೋರ್ಟ್ ಮಾಡಿ. Thanks for watching. Bye. ಇನ್ನೊಂದು ವ್ಲಾಗಲ್ಲಿ ಭೇಟಿ ಆಗೋಣ. ಬಾಯ್ ಬಾಯ್.